ಕನ್ನಡದಲ್ಲಿ ಪಂಕಜ ಹಾಡಿನಲ್ಲಿ ಭರ್ಜರಿಯಾಗಿ ಸ್ಟೆಪ್ ಹಾಕಿ ಎಲ್ಲರ ಗಮನ ಸೆಳೆದಿದ್ದ ನಟಿ ಶೆಫಾಲಿ ಜರಿವಾಲಾ ಸಾವಿನ ವಿಚಾರವಾಗಿ ಶಾಕಿಂಗ್ ಅಪ್ಡೇಟ್ ಒಂದು ಸಿಕ್ಕಿದೆ. ಆರಂಭದಲ್ಲಿ ಇದು ಹೃದಯಾಘಾತದಿಂದ ಆದ ಸಾವು ಅಂತ ಹೇಳಲಾಗಿತ್ತು. ಈಗ ಪೊಲೀಸರು ನಟಿಯ ನಿಧನದ ಬಗ್ಗೆ ಅನುಮಾನ ಹೊರಹಾಕಿದ್ದಾರೆ. ಹಾರ್ಟ್ ಅಟ್ಯಾಕ್ನಿಂದಲೇ ಅವರು ನಿಧನ ಹೊಂದಿದ್ದಾರೆ ಅಂತ ಹೇಳಲು ಸಾಧ್ಯವಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಇದರಿಂದ ಅನುಮಾನ ಹೆಚ್ಚಾಗಿದೆ. ಶೆಫಾಲಿ ಜರಿವಾಲಾಗೆ ಈಗಿನ್ನೂ 42 ವರ್ಷ ವಯಸ್ಸು. ಅವರು ಮುಂಬೈನ ಅಂಧೇರಿಯಲ್ಲಿ ಪತಿ ಪರಾಗ್ ತ್ಯಾಗಿ ಜೊತೆ ವಾಸವಾಗಿದ್ರು. ಅವರು ಅಸ್ವಸ್ಥಗೊಂಡ ಕಾರಣ ಮಧ್ಯರಾತ್ರಿ ಮುಂಬೈನ ಬೆಲ್ಲೆವ್ಯೂ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಆಸ್ಪತ್ರೆಗೆ ಕರೆತರುವ ಮುನ್ನವೇ ನಟಿ ನಿಧನ ಹೊಂದಿದರು ಅನ್ನಲಾಗಿದೆ. ಆರಂಭದಲ್ಲಿ ಇದು ಹೃದಯಾಘಾತ ಅಂತ ಹೇಳಲಾಗಿತ್ತು. ಆದರೆ ಪೊಲೀಸರು ಇದನ್ನ ಅಲ್ಲಗೆಳೆದಿದ್ದಾರೆ. ನಟಿ ಆರೋಗ್ಯವಾಗಿಯೇ ಇದ್ದರು. ಅವರು ಆಹಾರದ ಬಗ್ಗೆ ಹೆಚ್ಚು ಗಮನ ಹರಿಸಿದ್ರು. ಆದಾಗ್ಯೂ ಅವರು ನಿಧನ ಹೊಂದಿದ್ದಾರೆ ಅಂದಾಗ ಸಹಜವಾಗಿಯೇ ಅನುಮಾನ ಹೆಚ್ಚಾಗುತ್ತದೆ. ಈ ಕಾರಣದಿಂದ ಸದ್ಯ ಪೊಲೀಸರು ನಟಿಯ ಮನೆಯನ್ನ ಪರಿಶೀಲಿಸಿದ್ದಾರೆ. ಕೆಲವರನ್ನ ಕರೆದು ಹೇಳಿಕೆ ಕೂಡ ದಾಖಲಿಸಿಕೊಂಡಿದ್ದಾರೆ. ಶೆಫಾಲಿ ಶವ ಕೂಪರ್ ಆಸ್ಪತ್ರೆಯಲ್ಲಿದ್ದು, ಅಲ್ಲಿಯೇ ಮರಣೋತ್ತರ ಪರೀಕ್ಷೆ ನಡೆಯಲಿದೆ. ಶೆಫಾಲಿ ಅವರು ಚಿತ್ರರಂಗದಲ್ಲಿ ಹೇಳುವಂತಹ ಹೆಸರು ಮಾಡಿದವರಲ್ಲ. ಆದರೆ ಹಾಡುಗಳೇ ಅವರ ಬದುಕನ್ನ ಬದಲಾಯಿಸಿತ್ತು. ಕಾಂಟಾಲಗ ಹಾಡು ಭರ್ಜರಿ ಹಿಟ್ಟಾಯಿತು. ಈ ಹಾಡಿನ ಯಶಸ್ಸು ಅವರನ್ನ ಬೇರೆ ಹಂತಕ್ಕೆ ಕರೆದುಕೊಂಡು ಹೋಯಿತು. ಕನ್ನಡದ ಪಂಕಜ ಹಾಡಿನಲ್ಲಿ ಅವರು ಪುನೀತ್ ರಾಜ್ಕುಮಾರ್ ಜೊತೆ ಸ್ಟೆಪ್ ಹಾಕಿದ್ರು. ಈಗ ಅವರು ನಿಧನ ಹೊಂದಿರೋ ವಿಚಾರ ಅನೇಕರಿಗೆ ಅರಗಿಸಿಕೊಳ್ಳೋಕೆ ಸಾಧ್ಯವಾಗ್ತಾ ಇಲ್ಲ.